ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಕೊನೆಗೂ ಕರ್ನಾಟಕ ಸರ್ಕಾರದ ಕೇಂದ್ರೀಕೃತ ದಾಖಲಾತಿ ಘಟಕ ಬಿ.ಎಡ್ ಅಭ್ಯರ್ಥಿಗಳಿಗೆ ನೀಡಿದ್ದ ಪತ್ರಿಕೆ ಒಂದರ ಅರ್ಹತೆಯನ್ನ ಅಫಿಷಿಯಲ್ ಆಗಿ ಹಿಂಪಡೆದಿದೆ. ಹೌದು ಆತ್ಮೀಯರೇ, ಇದೀಗ ತಿದ್ದುಪಡಿ ಅಧಿಸೂಚನೆಯನ್ನ ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಶನ್ನ ಸಿಎಸ್ಎಲ್ ಕಡೆಯಿಂದ ಪ್ರಕಟಿಸಲಾಗ್ತಾ ಇದೆ. ಸೊ ಎರಡ್ ಸಾವಿರದ ಇಪ್ಪತ್ತೈದರ ಕರ್ನಾಟಕ ಟಿಇಟಿ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಪತ್ರಿಕೆ ಒಂದಕ್ಕೆ ಬಿ.ಎಡ್ ಅಭ್ಯರ್ಥಿಗಳು ಕೂಡ ಅರ್ಹರಿದ್ದಾರೆ ಅನ್ನುವಂತಹ ಅವರದ್ದೇ ನಿರ್ಧಾರವನ್ನ ಇವತ್ತು ಅವರೇ ಹಿಂಪಡೆದಿದ್ದಾರೆ. ಅದರರ್ಥ ಅವರು ಈ ಮುಂಚೆ ನೀಡಿದ್ದಂತಹ ಅವಕಾಶವನ್ನ ಹಿಂದಕ್ಕೆ ತೆಗೆದುಕೊಳ್ತಾ ಇದ್ದಾರೆ ಅನ್ನೋದನ್ನ ಅಫಿಷಿಯಲ್ ಆಗಿ ಸ್ಪಷ್ಟಪಡಿಸ್ತಾ ಇದ್ದಾರೆ. ಸೊ ಈ ಪೈಕಿ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದರ ಸಂಬಂಧ ಹದಿನೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಹೊರಡಿಸಲಾಗಿದ್ದಂತಹ ಅಧಿಸೂಚನೆಯ ಪುಟ ಸಂಖ್ಯೆ ಆರರಲ್ಲಿ ಕ್ರಮ ಸಂಖ್ಯೆ ಏಳು ಪಾಯಿಂಟ್ ಟೂ ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟಂತ ಅರ್ಹತೆಯಲ್ಲಿ ಕೊನೆಯ ಉಪಖಂಡಿಕೆಯಾದಂತಹ ಪದವಿಯಲ್ಲಿ ಕನಿಷ್ಠ ಶೇಕಡ ಐವತ್ತರಷ್ಟು ಅಂಕಗಳನ್ನು ಗಳಿಸಿರಬೇಕು ಹಾಗೂ ಬಿಇಡಿ ಪದವಿಯಲ್ಲಿ ತೇರ್ಗಡೆ ಹೊಂದಿರುವವರು ಅಥವಾ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು ಎಂದಿರುವುದನ್ನು ಹಿಂಪಡೆಯಲಾಗಿದೆ. ಇದರರ್ಥ ಕರ್ನಾಟಕ ಸರ್ಕಾರದಲ್ಲಿ ಪತ್ರಿಕೆ ಒಂದಕ್ಕೆ ಬಿ.ಎಡ್ ಅಭ್ಯರ್ಥಿಗಳಿಗೆ ಅವಕಾಶ ಕೊಡಬೇಕು ಅನ್ನುವಂತಹ ಕೂಗು ಇವತ್ತು ಇಲಾಖೆವರೆಗೂ ಸರ್ಕಾರದವರೆಗೂ ಕೂಡ ಮುಟ್ಟಿದ್ದರ ಪರಿಣಾಮವಾಗಿ ನಮ್ಮನ್ನ ಆ ಅರ್ಹತೆಯಿಂದ ಇವತ್ತು ಹೊರಗಿಡಲಾಗ್ತಾ ಇದೆ. ಸೊ ಆದ್ಮೇಲೆ ಈ ಪಿ ಎಸ್ ಟಿ ಆರ್ ನೇಮಕಾತಿ ಆಗುತ್ತೋ ಬಿಡುತ್ತೋ ಸೆಕೆಂಡರಿ, ಅಟ್ಲೀಸ್ಟ್ ಟಿ ಟಿಗಾದ್ರೂ ಅರ್ಹತೆ ಕೊಟ್ಟೆ ಕೊಡ್ತಾರೆ ಅನ್ನುವಂತಹ ಒಂದು ಅವಕಾಶಕ್ಕಾಗಿ ನಾವೆಲ್ಲ ಕಾಯ್ತಾ ಇದ್ವಿ. ಇನ್ಫ್ಯಾಕ್ಟ್ ಅದನ್ನ ಈಗ ಅಫಿಷಿಯಲ್ ಆಗಿ ಅವರು ರದ್ದುಪಡಿಸಿದ್ದಾರೆ. ಹಾಗಾಗಿ ಯಾರೆಲ್ಲ ಬಿ.ಎಡ್ ಅಭ್ಯರ್ಥಿಗಳಿದ್ದೀರಿ, ಪತ್ರಿಕೆ ಎರಡಕ್ಕೆ ಮಾತ್ರ ತಯಾರಿ ನಡೆಸಬೇಕು ಅಂತ ನಿನ್ನೆನೆ ಅರ್ಜಿ ಸಲ್ಲಿಸಬೇಡಿ ಪೇಪರ್ ಟೂಗೆ ಅನ್ನುವಂಥ ಶೀರ್ಷಿಕೆಯಡಿ ವಿಡಿಯೋನ ಕೂಡ ಮಾಡಿದ್ದೆ. ಇನ್ಫ್ಯಾಕ್ಟ್ ಇವತ್ತು ಅವರು ತಿದ್ದುಪಡಿ ಅಧಿಸೂಚನೆಯನ್ನ ಪ್ರಕಟಿಸಿ ಅಧಿಕೃತವಾಗಿ ಹೇಳ್ತಾ ಇದ್ದಾರೆ, ನೀವು ಅರ್ಹರಿಲ್ಲ ಅದಕ್ಕೆ ಅಂತ ಹೇಳಿ. ಸೊ don't worry, ನಾವು ಪತ್ರಿಕೆ ಒಂದಕ್ಕೆ ಅರ್ಹರಿಲ್ಲದೆ ಇರ್ಬೋದು, ಬಟ್ ಪತ್ರಿಕೆ ಎರಡನ್ನಾದ್ರೂ ನಾವು ಉತ್ತಮವಾಗಿ ಅರ್ಹತೆ ಪಡೆಯುವತ್ತ ನಾವೆಲ್ಲ ಗಮನ ಹರಿಸೋಣ ಅಂತ ಹೇಳ್ತಾ, department of school education C S L ನ ಆಯುಕ್ತರ ಕಚೇರಿಯಿಂದ ಟಿಇಟಿ ಪತ್ರಿಕೆ ಎರಡರ ಬಿ.ಎಡ್ ವಿದ್ಯಾರ್ಥಿಗಳ ಅರ್ಹತೆಯನ್ನ ಹಿಂಪಡೆಯಲಾಗಿದೆ ಅನ್ನೋದನ್ನ ಮತ್ತೊಮ್ಮೆ ಸ್ಪಷ್ಟಪಡಿಸ್ತಾ, ಸೊ ಯಾರೆಲ್ಲ ಕರ್ನಾಟಕ ಟಿಇಟಿಗೆ ತಯಾರಿ ನಡೆಸ್ತಾ ಇದ್ದೀರಿ, ನಿಮ್ಮೆಲ್ಲರಿಗೂ ವಿಶ್ ಆಲ್ the best ಅನ್ನ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you so much, have a good time.